ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಸೌಜನ್ಯಾಳ ಸಮಾಧಿ ಹತ್ರ ಬಂದಿದ್ದೇವೆ. ನವರಾತ್ರಿಯ ಮೊದಲನೇ ದಿನ ನಿನ್ನೆ ಕಟ್ಟೆಯ ಶುದ್ಧಿ ಕಾರ್ಯ ನಡೆದು ಈಗ ಆ, ಸೌಜನ್ಯಾಳ ಮೂರ್ತಿಯನ್ನು ಸ್ವಲ್ಪ ಮೇಲ್ಗಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೌಜನ್ಯಾಳ ಶಕ್ತಿ, ಯಾಕಂದರೆ ಇಲ್ಲಿ ತುಂಬ ಜನ ಪ್ರತಿದಿನ ಒಂದು ಐವತ್ತು ಅರುವತ್ತು ಜನ ಭೇಟಿ ಕೊಡ್ತಾರೆ. ಅದೇ ವೀಕೆಂಡಲ್ಲಿ ಇನ್ನೂ ಜಾಸ್ತಿ ಜನ ಭೇಟಿ ಕೊಡ್ತಾರೆ. ಯಾಕಂದರೆ ಸೌಜನ್ಯ ಅನ್ನುವಂಥದ್ದು ಒಂದು ಶಕ್ತಿ ಅಂತ ನಾವು ನಂಬಿಕೊಂಡು ಬಂದಿರುವವರು. ಅದೇ ರೀತಿ ಇಲ್ಲಿ ಆ, ಕೆಲವೊಂದು ಹರಕೆ ಕೂಡ ಬರ್ತದೆ. ಇಲ್ಲಿ ಇಲ್ಲಿ ಹರಕೆ ರೂಪದಲ್ಲಿ ಆ, ಗಂಟೆ ಕೊಟ್ಟಿದ್ದಾರೆ, ಅಲ್ಲಿ ತ್ರಿಶೂಲ ಕೊಟ್ಟಿದ್ದಾರೆ, ಮತ್ತು ಅಲ್ಲಿ ಮಣಿ ಮತ್ತು ದೀಪ, ಇದೆಲ್ಲ ಹರಕೆ ರೂಪದಲ್ಲಿ ಬಂದಿರುವಂಥದ್ದು. ಧರ್ಮಸ್ಥಳದಲ್ಲಿ ನಡೆದಿರುವಂಥ ದೌರ್ಜನ್ಯದ ವಿರುದ್ಧ, ಅಂದರೆ ಅಕ್ರಮ ಬಡ್ಡಿ ದಂಧೆ, ಆ, ಭೂಕಬಳಿಕೆ ಮತ್ತು ಅತ್ಯಾಚಾರ, ಕೊಲೆ ಪ್ರಕರಣ ಎಲ್ಲನೂ ತನಿಖೆ ಆಗಬೇಕು ಅಂತ, ಯಾವುದೇ ಒತ್ತಡಕ್ಕೆ ಒಳಗಾಗದೆ ಎಸ್ ಐ ಟಿ ಪಾರದರ್ಶಕವಾಗಿ ತನಿಖೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದೇ ಬರುವ ಇಪ್ಪತ್ತೈದನೇ ತಾರೀಕು ಗುರುವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆ ಒಂದು ಅತಿ ದೊಡ್ಡ ಆ, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ಸಭೆ ಒಂದು ನಡೀಲಿಕ್ಕಿದೆ, ಪ್ರತಿಭಟನಾ ಸಭೆ ನಡೀಲಿಕ್ಕಿದೆ. ಆ ಯ- ರಾಜ್ಯದ ಎಲ್ಲರೂ ಆ, ಸೌಜನ್ಯ ನ್ಯಾಯಪರ ಹೋರಾಟಗಾರರು ಬರಲಿಕ್ಕಿದ್ದಾರೆ. ಅದೇ ರೀತಿ ಆ, ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಅತ್ಯಾಚಾರ ಕೊಲೆ ಪ್ರಕರಣ ವಿರುದ್ಧ, ಮತ್ತು ಅಲ್ಲಿ ನಡೆದಿರುವಂಥ ಆ, ಅಕ್ರಮ ಬಡ್ಡಿ ದಂಧೆ ವಿರುದ್ಧ, ಮತ್ತು ಅಲ್ಲಿ ಅಕ್ರಮ ಭೂಕಬಳಿಕೆ, ಈ ಥರ ನಾನಾ ರೀತಿಯ ದೌರ್ಜನ್ಯದ ವಿರುದ್ಧ ಆ, ಹೋರಾಟ ಸಭೆ ನಡೀಲಿಕ್ಕಿದೆ. ಹಾಗಾಗಿ ಎಲ್ಲರೂ ನೊಂದವರು, ಹೋರಾಟಗಾರರು, ನ್ಯಾಯಪರ ಚಿಂತನೆ ಮಾಡುವವರು ಎಲ್ಲರೂ ಬಂದು ಈ ಸಭೆಯಲ್ಲಿ ಭಾಗವಹಿಸಿ ಸಹಕಾರ ಕೊಡಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀವಿ.